ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಒಂದು.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಸೆಕೆಂಡ್ ಓನರ್ ಸರ್, ಎರಡನೇ ಎರಡು ಆಗಿದಾವೆ. ಈಗ ತಗೊಂಡವ್ರು ಮೂರು ಆಗ್ತಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಫ್ ಸಿ ಇನ್ಸೂರೆನ್ಸ್ ಇಲ್ಲ ಸರ್, ಲ್ಯಾಪ್ಸ್ ಆಗಿದೆ, ಅವರೇ ಮಾಡಿಸ್ಕೋಬೇಕು.
ಹ್ಞೂ ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಲ್ಯಾಪ್ಸ್ ಆಗಿದೆ. ಗಾಡಿ ರನ್ನಿಂಗು ಮೀಟ್ರ್ ನೋಡಿಲ್ಲ ಸರ್ ನಾನು ಎಷ್ಟು ಹೋಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಒಂದು ಅರವತ್ತು ಪರ್ಸೆಂಟ್ ಇದಾವೆ sir, sixty percent.
Sixty percent ಇದಾವೆ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
Mileage L P G gas ಇದೆ.
ಹ್ಞೂ
ಗ್ಯಾಸಿಗೆ ಒಂದು ಹದಿನೈದು ಹದಿನಾರು ಬರುತ್ತೆ.
ಫೈವ್ ಸೀಟ್ರ್, ಏಟ್ ಸೀಟ್ರ್ ಇದು?
ಅದು ಫೈವ್ ಸೀಟರ್ ಎಂಟ್ರಿ ಇರೋದು ಬುಕ್ಕಲ್ಲಿ.
ಹ್ಞೂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರು ಆ ಥರ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ, ಗಾಡಿ ಕಂಡೀಷನ್ ಇದೆ.
ಕಂಡೀಷನ್ ಆಗಿದೆ.
ಹ್ಞೂ, ಗಾಡಿ ಕಂಡೀಷನ್ ಇದೆ.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ, ಟಿಂಕರ್ ಕೆಲಸ ಏನೂ ಇಲ್ಲ, ಕ್ಲೀನ್ ಆಗಿದೆ, ಎಲ್ಲ ಮಾಡಿಸಿದ್ವಿ.
ಟೈರ್ ಕಂಡೀಷನ್?
ಟೈರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸಿಕ್ಸ್ಟಿ ಪರ್ಸೆಂಟ್ ಇದಾವ?
ಹಾಂ.
ಲೊಕೇಶನ್ ಎಷ್ಟು ಗಾಡಿ ಇರೋದು?
ಇದು ಅರಸೀಕೆರೆ.
ಅರಸೀಕೆರೆ, ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಅರಸೀಕೆರೆ, ಹಾಸನ ಡಿಸ್ಟ್ರಿಕ್ಟ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಒಂದು ಅರವತ್ತು ಸಾವಿರ ಹೇಳ್ತೀನಿ.
ಹ್ಞೂ ಅರವತ್ತು ಸಾವಿರ ಹೇಳ್ತಿದ್ರೆ ನೆಗೋಷಿಯಬಲ್.
ನೋಡಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬಂದರೆ. ಹಾಂ.
ಮಾಡಲ್ ಎರಡು ಸಾವಿರದ?
ಎರಡು ಸಾವಿರದ ಒಂದು.
ಒಂದರ ಮಾಡಲು. ಓನರ್?
ಓನರ್ ಎರಡನೇ ಓನರ್, ಮೂರಕ್ಕೆ ತಗೊಳೋರು ಮೂರು ಹಾಕ್ತಾರೆ.
ಹ್ಞೂ ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತಲ್ಲ?
ಲ್ಯಾಪ್ಸ್ ಐತೆ, ಎಫ್ ಸಿ ಇನ್ಸೂರೆನ್ಸ್ ಇಲ್ಲ.
ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಒಂದು ಐವತ್ತೆರಡು ಐವತ್ಮೂರಕ್ಕೆ ಬಿಡ್ತೀನಿ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಆಯ್ತು sir.
Thank you.
Thank you.